C C N ವಾರ್ತೆಗಳ ವಾರ್ತಾ ಸಂಚಿಕೆಗೆ ಲಕ್ಷ್ಮೀ ಗಾದ್ಗಿ ಮಾಡುವ ವಂದನೆಗಳು. ಇಂದಿನ ಮುಖ್ಯಾಂಶಗಳು. ಹತ್ತನೇ ಮತ್ತು ಹನ್ನೆರಡನೇ ತರಗತಿ ಪರೀಕ್ಷೆ ಮಾರ್ಗದರ್ಶನ ಕಾರ್ಯಾಗಾರದಲ್ಲಿ ಭಾಗವಹಿಸಲು ಮನವಿ ಸುಬ್ಬಣ್ಣ ಕರಕನಳ್ಳಿ. ನವೆಂಬರ್ ಮೂವತ್ತು ಡಿಸೆಂಬರ್ ಒಂದರಂದು ಓಪನ್ ರ್ಯಾಪಿಡ್ ಚೆಸ್ ಪಂದ್ಯಾವಳಿ ನಿತಿನ್ ಕರ್ಪೂರ್. ಬೀದರ್ನಲ್ಲಿ ಬೌದ್ಧರ ಧಾರ್ಮಿಕ ಹಕ್ಕಿಗಾಗಿ ಬೃಹತ್ ಪ್ರತಿಭಟನೆ. ಯಾರದೋ ಆಸ್ತಿ ಕಬಳಿಸುವುದಲ್ಲ, ನಮ್ಮ ಆಸ್ತಿಯನ್ನೇ ಮಧ್ಯದಲ್ಲಿ ವಕ್ಫ್ ಅಂತ ಮಾಡಿದ್ದಾರೆ ಬಂಡೆಪ್ಪ ಖಾಶಂಪೂರ್. ಇಪ್ಪತ್ತೊಂಬತ್ತು ನವೆಂಬರ್ ಎರಡ್ ಸಾವಿರ ಇಪ್ಪತ್ನಾಲ್ಕರಂದು ಬೀದರ್ ಪೂಜ್ಯ ಡಾಕ್ಟರ್ ಚನ್ನಬಸವ ಪಟ್ಟದೇವರು ಜಿಲ್ಲಾ ರಂಗಮಂದಿರದಲ್ಲಿ ವೀರ ಕನ್ನಡಿಗರ ಸೇನೆ ಹಾಗೂ ವಿಶ್ವ ಕನ್ನಡಿಗರ ಸಂಸ್ಥೆ ಕರ್ನಾಟಕ ವತಿಯಿಂದ ಬೆಳಗ್ಗೆ ಹನ್ನೊಂದು ಗಂಟೆಗೆ ಮುಂಬರುವ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿ ಪರೀಕ್ಷೆಗಳಿಗಾಗಿ ಪರೀಕ್ಷೆ ಮಾರ್ಗದರ್ಶನ ಕಾರ್ಯಾಗಾರವನ್ನು ಸಾಲಿಗ್ರಾಮ ಗಣೇಶ್ ಶೆಣೈ ದೇವ ದಾವಣಗೆರೆ ತಂಡದಿಂದ ನಡೆಸಲಿದ್ದು, ವೀರ ಕನ್ನಡಿಗರ ಸೇನೆ ಜಿಲ್ಲಾಧ್ಯಕ್ಷ ಅವಿನಾಶ್ ರಾಯ್ ಶಹಾಗಂಜ್, ವಿಶ್ವ ಕನ್ನಡಿಗರ ಸಂಸ್ಥೆ ಕರ್ನಾಟಕ ರಾಜ್ಯಾಧ್ಯಕ್ಷ ಡಾಕ್ಟರ್ ಸುಬ್ಬಣ್ಣ ಕರಕನಳ್ಳಿ ಜಂಟಿ ಪತ್ರಿಕಾ ಪ್ರಕಟಣೆಯಲ್ಲಿ ಹತ್ತೊಂಬತ್ತು ಹನ್ನೊಂದು ಎರಡ್ ಸಾವಿರ ಇಪ್ಪತ್ನಾಲ್ಕರಂದು ನೀಡಿದ ಮಾಹಿತಿಗೆ ಉಪನಿರ್ದೇಶಕರು ಶಾಲಾ ಶಿಕ್ಷಣ ಇಲಾಖೆ ಬೀದರ್ ಅವರು ಜಿಲ್ಲೆಯ ಎಲ್ಲ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ಇಪ್ಪತ್ತೊಂದರಂದು ಪತ್ರ ಬರೆದು ತಿಳಿಸಿದ್ದಾರೆ. ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಶೈಕ್ಷಣಿಕವಾಗಿ ಪ್ರಗತಿಯನ್ನು ಸಾಧಿಸಲು ಪರೀಕ್ಷಾ ಮಾರ್ಗದರ್ಶನ ಹಮ್ಮಿಕೊಳ್ಳಲಾಗಿದೆ. ವಿದ್ಯಾರ್ಥಿಗಳಿಗೆ ಉಚಿತವಾಗಿ ಪರೀಕ್ಷೆ ಮಾರ್ಗದರ್ಶನ ಕಾರ್ಯಕ್ರಮವನ್ನು ಕಾರ್ಯಾಗಾರವನ್ನು ಹಮ್ಮಿಕೊಳ್ಳಲಾಗಿದೆ. ಓದು, ಕಲಿಕೆ, ನೆನಪು ಕುರಿತು ಮಾರ್ಗದರ್ಶನ ನೀಡಲಾಗುವುದು. ಥಟ್ ಅಂತ ಹೇಳಿ ಕಾರ್ಯಕ್ರಮ ನಡೆಸಿಕೊಡುತ್ತಿರುವ ಡಾಕ್ಟರ್ನ ಸೋಮೇಶ್ವರ್ ರಚಿಸಿದ ಪರೀಕ್ಷಾ ತಯಾರಿ ಕೃತಿಯಲ್ಲಿನ ವಿಷಯವನ್ನು ಮಂಡಿಸಲಾಗುತ್ತದೆ. ಚನ್ನಬಸವ ಪಟ್ಟದೇವರು, ಜಯದೇವಿ ತಾಯಿ ಲಿಗಾಡೆ ಗಡಿಭಾಗದ ಅಭಿವೃದ್ಧಿಗೆ ಸರ್ಕಾರದ ಯೋಜನೆಗಳ ಅನುಷ್ಠಾನವನ್ನು ಕುರಿತು ಶ್ರೀಮತಿ ಸುನೀತಾ ಬಿರಾದಾರ್, ಪ್ರೊಫೆಸರ್ ಉಮಾಕಾಂತ್ ಮೀಸೆ, ಶ್ರೀ ಪ್ರಕಾಶ್ ದೇಶ್ಮುಖ್ ರವರು ನೀಡಲಿದ್ದಾರೆ. ನೂರು ಜನರಿಗೆ ಕರ್ನಾಟಕ ರಾಜ್ಯೋತ್ಸವ ರತ್ನ ಹಾಗೂ ಕನ್ನ ಕಲ್ಯಾಣ ಕರ್ನಾಟಕ ಕಾಯಕ ರತ್ನ ಪ್ರಶಸ್ತಿ ಪ್ರದಾನ ಮಾಡಲಾಗುವುದು. ಸಾಹಿತ್ಯ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮ ಮೈಸೂರು, ಕಲಬುರಗಿ ತಂಡದವರಿಂದ ನಡೆಯಲಿದೆ. ಕಾರ್ಯಕ್ರಮಕ್ಕೆ ತಪ್ಪದೇ ಎಲ್ಲ ಕನ್ನಡ ಅಭಿಮಾನಿಗಳು, ವಿದ್ಯಾರ್ಥಿಗಳು, ಪಾಲಕರು, ಕನ್ನಡ ಕಾರ್ಯಕರ್ತರು ಭಾಗವಹಿಸಲು ವಿನಂತಿ ಮಾಡಿಕೊಳ್ಳಲಾಗಿದೆ.
ಬರುವ ಶುಕ್ರವಾರ ಇಪ್ಪತ್ತೊಂಬತ್ತನೇ ತಾರೀಕು ಪೂಜ್ಯ ಚನ್ನಬಸವ ಪಟ್ಟದೇವರು ಜಿಲ್ಲಾ ರಂಗಮಂದಿರ ಬೀದರ್ನಲ್ಲಿ ಅರವತ್ತೊಂಬತ್ತನೇ ಕರ್ನಾಟಕ ರಾಜ್ಯೋತ್ಸವ ಮತ್ತು ಗಡಿ ಕನ್ನಡಿಗರ ಉತ್ಸವ, ಎಸ್ ಎಲ್ ಸಿ ಮತ್ತು ಪಿ ಯು ಸಿ ವಿದ್ಯಾರ್ಥಿಗಳಿಗೆ ಪರೀಕ್ಷೆ ಮಾರ್ಗದರ್ಶನ ಮತ್ತು ಕಲ್ಯಾಣ ಕರ್ನಾಟಕ ಕರ್ನಾಟಕ ರಾಜ್ಯೋತ್ಸವ ರತ್ನ ಪ್ರಶಸ್ತಿ ಪ್ರದಾನ ಸಮಾರಂಭವನ್ನು ಇಪ್ಪತ್ತೊಂಬತ್ತನೇ ತಾರೀಕು ಶುಕ್ರವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ಇಟ್ಟುಕೊಂಡಿದ್ದೇವೆ. ಕಾರ್ಯಕ್ರಮಕ್ಕೆ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದ ಸನ್ಮಾನ್ಯ ಶ್ರೀ ಈಶ್ವರ್ ಖಂಡ್ರೆ ಸಾಹೇಬರು ಮತ್ತು ಪೌರಾಡಳಿತ ಸಚಿವರಾದ ರಹೀಂ ಖಾನ್ ಸಾಹೇಬರು ಮತ್ತು ಶಾಸಕರಾಗಿರ್ತಕ್ಕಂಥ ಡಾಕ್ಟರ್ ಶೈಲೇಂದ್ರ ಬೆಲ್ದಾಳೆ ಅವರು, ಸಂಸದರಾಗಿರ್ತಕ್ಕಂಥ ಸಾಗರ್ ಖಂಡ್ರೆ ಅವರು, ನಮ್ಮ ಕರ್ನಾಟಕ ಪರ ಸಂಘಟನೆಗಳ ಒಕ್ಕೂಟದ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಡಾಕ್ಟರ್ ಜಿ ಪಿ ವಿಶ್ವನಾಥ್ ಅವರು, ವೀರ ಕನ್ನಡಿಗರ ಸೇನೆಯ ರಾಜ್ಯ ಸಂಸ್ಥಾಪಕ ಅಧ್ಯಕ್ಷರಾಗಿರ್ತಕ್ಕಂಥ ಅಮೃತ್ ಪಾಟೀಲ್ ಅವರು, ಉಪಾಧ್ಯಕ್ಷರಾಗಿರ್ತಕ್ಕಂಥ ರವಿ ಒಂಟೆ ಅವರು ಮತ್ತು ನಮ್ಮ ಜಿಲ್ಲಾ ಅಧ್ಯಕ್ಷರಾಗಿರ್ತಕ್ಕಂಥ ಅವಿನಾಶ್ ರಾಯ್ ಅವರ ನೇತೃತ್ವದಲ್ಲಿ ಈ ಕಾರ್ಯಕ್ರಮವನ್ನು ನಡೀತಾ ಇದೆ. ಈ ಕಾರ್ಯಕ್ರಮಕ್ಕೆ ಮೈಸೂರು ಭಾಗದಿಂದ ಗಾಯಕರು ಮತ್ತು ಸಾಂಸ್ಕೃತಿಕ ಕಲಾವಿದರು ಬರ್ತಾ ಇದ್ದಾರೆ. ಬೆಂಗಳೂರು ಭಾಗದ ಗಾಯಕರು ಮತ್ತು ಸಾಂಸ್ಕೃತಿಕ ಕಲಾವಿದರು ಬರ್ತಾ ಇದ್ದಾರೆ. ಗುಲ್ಬರ್ಗ ಭಾಗದ ಕಲಾವಿದರು ಮತ್ತು ಸಾಂಸ್ಕೃತಿಕ ಕಾರ್ಯಕರ್ತರು ಬರ್ತಾ ಇದ್ದಾರೆ. ರಾಯಚೂರಿನಿಂದ ಬರ್ತಾ ಇದ್ದಾರೆ. ಪ್ರತಿಯೊಂದು ಜಿಲ್ಲೆಯಿಂದ ಕರೆಸ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೇವೆ. ಈ ಕಾರ್ಯಕ್ರಮದ ಉದ್ದೇಶ ಏನಂತಂದರೆ, ಕನ್ನಡಿಗರ ನೆಲ, ಜಲ ಮತ್ತು ನಾಡು ನುಡಿ ಸಂಸ್ಕೃತಿಯನ್ನು ಉಳಿಸಿ ಬೆಳೆಸ್ತಕ್ಕಂಥ ನಿಟ್ಟಿನಲ್ಲಿ ಪ್ರಾಮಾಣಿಕವಾದ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ಆ ಕೆಲಸಕ್ಕೆ ಕೈ ಜೋಡಿಸ್ತಕ್ಕಂಥ ಎಲ್ಲ ಮಾಧ್ಯಮ ಮಿತ್ರರಿಗೆ ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸ್ತಾ, ಅಂದು ಶುಕ್ರವಾರ ಇಪ್ಪತ್ತೊಂಬತ್ತನೇ ತಾರೀಕು ನಡೆಯಲಿರ್ತಕ್ಕಂಥ ಕಾರ್ಯಕ್ರಮಕ್ಕೆ ತಪ್ಪದೇ ಎಲ್ಲರೂ ಭಾಗವಹಿಸಬೇಕಂಥೇಳಿ ನಾನು ಡಾಕ್ಟರ್ ಸುಬ್ಬಣ್ಣ ಕರಕನಳ್ಳಿ, ವೀರ ಕನ್ನಡಿಗರ ಸೇನೆಯ ರಾಜ್ಯ ಸಂಚಾಲಕ ಹಾಗೂ ವಿಶ್ವ ಕನ್ನಡಿಗರ ಸಂಸ್ಥೆಯ ಅಧ್ಯಕ್ಷನಾಗಿ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೀನಿ.
ಸುಮಾರು ಎಷ್ಟು ಜನಸಂಖ್ಯೆ ಸೇರ್ಬೋದು ಸರ್?
ಐದುನೂರು ಜನ ಸ ಜನಸಂಖ್ಯೆ ಸೇರ್ಬೋದು.
ಸಮಯ
ಸಮಯ ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ನಾಲ್ಕು ಗಂಟೆವರೆಗೆ.
ಏನಾದರೂ ಭವ್ಯ ಮೆರವಣಿಗೆ ಇದೆ?
ಮೆರವಣಿಗೆ ಇಲ್ಲ.
ಉದ್ಘಾಟನೆ.
ಹಾಂ, ನಾವು ಮುಖ್ಯ ಫೋಕಸ್ ಏನಂತಂದರೆ ಶೈಕ್ಷಣಿಕವಾಗಿ ಕಲ್ಯಾಣ ಕರ್ನಾಟಕ ಭಾಗದ ವಿದ್ಯಾರ್ಥಿಗಳು ಮುಂದೆ ಬರಬೇಕು. ಆ ನಿಟ್ಟಿನಲ್ಲಿ ದಾವಣಗೆರೆಯಿಂದ ಸಾಲಿಗ್ರಾಮ ಗಣೇಶ್ ಶೆಣ್ಣಯ್ಯ ಅವರು ಬಂದು ವಿದ್ಯಾರ್ಥಿಗಳಿಗೆ ಪರೀಕ್ಷೆ ಮಾರ್ಗದರ್ಶನವನ್ನು ಕೊಡ್ತಾ ಇದ್ದಾರೆ. ಅದು ಅಲ್ಲದೆ ಮೈಸೂರು ಭಾಗದ ಗಾಯಕರು, ಬೆಂಗಳೂರು ಭಾಗದ ಗಾಯಕರು ಎಲ್ಲ ಬಂದು ಕಾರ್ಯಕ್ರಮವನ್ನು ನೀಡ್ತಾ ಇದ್ದಾರೆ.
ಈ ತಿಂಗಳ ಮೂವತ್ತು ಹಾಗೂ ಡಿಸೆಂಬರ್ ಒಂದರಂದು ನಗರದ ಶಿವನಗರ ಪಾಪ್ನಾಶ್ ಗೇಟ್ ಒಳಗಡೆ ಇರುವ ರಾಮಕೃಷ್ಣ ವಿವೇಕಾನಂದ ಆಶ್ರಮದಲ್ಲಿ ಚೆಕ್ಮೇಟ್ ಚಾಲೆಂಜ್ ಹದಿನೇಳು ವರ್ಷದೊಳಗಿನ ಓಪನ್ ರ್ಯಾಪಿಡ್ ಚೆಸ್ ಪಂದ್ಯಾವಳಿ ಆಯೋಜಿಸಲಾಗಿದೆ ಎಂದು ಬೀದರ್ ಚೆಸ್ ಅಸೋಸಿಯೇಷನ್ ಅಧ್ಯಕ್ಷ ನಿತಿನ್ ಕರ್ಪೂರ್ ಹೇಳಿದರು. ಮಂಗಳವಾರ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ಉದ್ದೇಶಿಸಿ ಮಾತನಾಡಿರುವ ಅವರು, ನವೆಂಬರ್ ಹದ್ ಇಪ್ಪತ್ತೆಂಟರಂದು ಅಂತಿಮವಾಗಿ ಪಂದ್ಯಾವಳಿಯಲ್ಲಿ ಭಾಗವಹಿಸುವವರು ಹೆಸರು ನೋಂದಣಿ ಮಾಡಬಹುದಾಗಿದೆ. ಪಂದ್ಯಾವಳಿಯಲ್ಲಿ ಭಾಗವಹಿಸುವ ಭಾಗವಹಿಸಲು ಇಚ್ಛಿಸುವವರು ಕನಿಷ್ಠ ಮೂರು ವರ್ಷದಿಂದ ಹದಿನೇಳು ವರ್ಷದೊಳಗೆ ಭಾಗವಹಿಸಬಹುದಾಗಿದೆ. ಸ್ಪರ್ಧಾಳುಗಳು ನೋಂದಣಿ ಮಾಡಿಸಲು ತಮ್ಮ ಆಧಾರ್ ಕಾರ್ಡ್ ಹಾಗೂ ವಿದ್ಯಾರ್ಥಿಗಳಾಗಿದ್ದಲ್ಲಿ ಶಾಲಾ ದಾಖಲಾತಿ ತರತಕ್ಕದ್ದು. ಹೆಚ್ಚಿನ ಮಾಹಿತಿಗಾಗಿ ಅಸೋಸಿಯೇಷನ್ ಅಧ್ಯಕ್ಷ ನಿತಿನ್ ಕರ್ಪೂರ್ ದೂರವಾಣಿ ಸಂಖ್ಯೆ ಎಂಟು ಒಂದು ಎರಡು ಮೂರು ಒಂದು ಎರಡು ಮೂರು ಏಳು ಎಂಟು ಐದು ಹಾಗೂ ಕಾರ್ಯದರ್ಶಿ ಸತೀಶ್ ಸ್ವಾಮಿ ಏಳು ನಾಲ್ಕು ಒಂದು ಒಂದು ಏಳು ಐದು ಒಂದು ಒಂದು ಮೂರು ಅವರನ್ನು ಸಂಪರ್ಕಿಸಬಹುದಾಗಿದೆ. ನೋಂದಣಿ ಶುಲ್ಕ ಎರಡುನೂರು ರೂಪಾಯಿ ನಿಗದಿಗೊಳಿಸಲಾಗಿದ್ದು, ಮಧ್ಯಾಹ್ನ ಊಟದ ವ್ಯವಸ್ಥೆ ಮಾಡಲಾಗುವುದು. ಈ ಪಂದ್ಯಾವಳಿಯಲ್ಲಿ ಒಟ್ಟು ಒಂದು ನೂರ ಐವತ್ತು ಸ್ಪರ್ಧಾಳುಗಳು ಭಾಗವಹಿಸಬಹುದಾಗಿದೆ. ಈಗಾಗಲೇ ಐವತ್ತೆರಡು ಜನ ಸ್ಪರ್ಧಾಳುಗಳು ಗೂಗಲ್ ಫಾರ್ಮ್ ಮೂಲಕ ನೋಂದಣಿ ಮಾಡಿಕೊಂಡಿರುತ್ತಾರೆ. ಇಲ್ಲಿ ಕೇವಲ ಬೀದರ್ ನಗರದ ಸ್ಪರ್ಧಾಳುಗಳು ಮಾತ್ರ ಭಾಗವಹಿಸದೆ ಇತರೆ ತಾಲೂಕುಗಳ ಹಾಗೂ ಪಕ್ಕದ ಕಲಬುರಗಿ ಜಿಲ್ಲೆಯ ಸ್ಪರ್ಧಾಳುಗಳು, ನೆರೆಯ ತೆಲಂಗಾಣದ ಸ್ಪರ್ಧಾಳುಗಳು ಪಂದ್ಯದಲ್ಲಿ ಭಾಗವಹಿಸುವುದಕ್ಕೆ ಆಸಕ್ತಿ ತೋರಿರುವುದು ಉತ್ತಮ ಬೆಳವಣಿಗೆ. ನೂರು ಜನ ಸ್ಪರ್ಧಾಳುಗಳು ಭಾಗವಹಿಸಿದರೂ ಸಹ ಪಂದ್ಯ ನಡೆಯಲಿವೆ. ನವೆಂಬರ್ ಮೂವತ್ತರಂದು ಐದು ಪಂದ್ಯಗಳು ಹಾಗೂ ಡಿಸೆಂಬರ್ ಒಂದರಂದು ನಾಲ್ಕು ಪಂದ್ಯಗಳು, ಒಟ್ಟು ಒಂಬತ್ತು ಪಂದ್ಯಗಳು ಜರುಗಲಿವೆ ಎಂದು ವಿವರಿಸಿದ ಅವರು, ವಿಜೇತ ಸ್ಪರ್ಧಾಳುಗಳಿಗೆ ಮೂವತ್ತೆಂಟು ಟ್ರೋಫಿಗಳು, ಹಾಗೂ ಮೆಡಲ್ಗಳು ಮತ್ತು ಒಟ್ಟಾರೆ ಚಾಂಪಿಯನ್ ವಿಜೇತರಿಗೆ ಐದು ಸಾವಿರ ಬಹುಮಾನ ವಿತರಿಸಲಾಗುವುದೆಂದು ಬೀದರ್ ಚೆಸ್ ಅಸೋಸಿಯೇಷನ್ ಕಾರ್ಯದರ್ಶಿ ಸತೀಶ್ ಸ್ವಾಮಿ, ಉಪಾಧ್ಯಕ್ಷ ಡಾಕ್ಟರ್ ಮಲ್ಲಿಕಾರ್ಜುನ್ ಚಟ್ನಳ್ಳಿ, ಜಂಟಿ ಕಾರ್ಯದರ್ಶಿ ವಿಕ್ರಮ್ ತಗಾರೆ, ಖಜಾಂಚಿ ಸಿದ್ದರಾಮೇಶ್ವರ್ ಶೆಟ್ಕರ್, ನಿರ್ದೇಶಕರುಗಳಾದ ನಿತಿನ್ ಗೋಯಲ್, ರೂಪಾಲಿ ಕರ್ಪೂರ್, ಅನ್ನಪೂರ್ಣ ಸ್ವಾಮಿ, ಸುರೇಶ್ ಬಿರಾದಾರ್, ಅನುರಾಧ ತಟ್ಪಟಿ, ಗೋಪಾಲಕೃಷ್ಣ, ಸಚ್ಚಿದಾನಂದ ಚಿದ್ರೆ ಹಾಗೂ ಇತರರು ಪತ್ರಿಕಾಗೋಷ್ಠಿಯಲ್ಲಿದ್ದರು.
ಮುಂದೆ ಬಂದು ಈ ಪ್ರೆಸ್ ಮೀಟಲ್ಲಿ ನಮಗೆ ಕವರೇಜ್ ಕೊಡ್ತಾ ಇದ್ದೀರಿ, ಅದಕ್ಕಾಗಿ ಅನೇಕ ಅನೇಕ ಧನ್ಯವಾದಗಳು ಎಲ್ರಿಗೂ. ಮತ್ತು ಆನಂತರ ಈ ಚೆಸ್ ಏನು ಟೂರ್ನಮೆಂಟ್ ಆಗ್ತಾಯಿದೆ, ಸ್ಪರ್ಧೆ ಆಗ್ತಾಯಿದೆ, ಅದರ ಸಂಬಂಧದಲ್ಲಿ ಸ್ವಲ್ಪ ಮಾಹಿತಿ ಕೊಡ್ತೀನಿ. ಆನಂತರ ಇದರ ವಿಶೇಷ ಲಾಭಗಳೇನು ಅದ್ರ ಬಗ್ಗೆನೂ ಸ್ವಲ್ಪ ಸ್ವಲ್ಪ ತಿಳಿಸಲು ಬಯಸ್ತೀನಿ. ಇದು ಚೆಸ್ ಮೇಟ್ ಮೇ ಇದು ಚೆಕ್ ಮೇಟ್ ಅನ್ನೋ ಹೆಸರಿಂದ ನಾವು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಏನು ಮಾಡ್ತಾ ಇದ್ದೀವಿ. ಬರುವ ಶನಿವಾರ ಮೂವತ್ತು ನವೆಂಬರ್ ಮತ್ತು ಫಸ್ಟ್ ಡಿಸೆಂಬರ್ ಈ ಎರಡು ದಿನಗಳಲ್ಲಿ ಇದೊಂದು ರ್ಯಾಪಿಡ್ ಟೂರ್ನಮೆಂಟ್ ಅಂತಾರೆ. ರ್ಯಾಪಿಡ್ ಅಂದರೆ ಇದು ಸ್ಪರ್ಧೆ ಸ್ಪೀಡ್ ಇದರಲ್ಲಿ ಇದೆ. ಈ ರೀತಿ ಒಂದು ಟೈಮ್ ಲಿಮಿಟ್ ಕ್ಲಾಸಿಕಲಲ್ಲಿ ಎರಡೂವರೆ ಮೂರು ತಾಸು ಇರ್ಬೋದು, ಇದರಲ್ಲಿ ಗಂಟೆ ಇರ್ಬೋದು. ಇದರಲ್ಲಿ ಅರ್ಧ ಮ್ಯಾಕ್ಸಿಮಮ್ ಅರ್ಧ ತಾಸಿನಲ್ಲಿ, ಅರ್ಧ ಗಂಟೆಯಲ್ಲಿ ಇದು ಮುಗಿಸ್ತೀವಿ. ಈ ರೀತಿ ಒಂದು ಒಂದು ನಿಯಮಾವಳಿ ಪ್ರಕಾರ ಹೋಗ್ತೀವಿ. ಇದರಿಂದ ಲಾಭಗಳೇನು ಅಂದರೆ, ತಮಗೆ ಬಹುಶಃ ಬಹಳಷ್ಟು ಜನರಿಗೆ ಇದೆಲ್ಲ ಗೊತ್ತಿದೆ. ಪ್ರಚಂಡ ಮೆಮೊರಿ ಪವರ್, ಜ್ಞಾಪಕ ಶಕ್ತಿ ಇದರಲ್ಲಿ ವೃದ್ಧಿ ಆಗುತ್ತೆ ಮಕ್ಕಳಿಗೆ ವಿಶೇಷವಾಗಿ. ಅದಕ್ಕೆ ನಾವು ಮಕ್ಕಳನ್ನು ಉದ್ದೇಶಿಸಿ ಇದು ಮಾಡ್ತಾ ಇದ್ದೀವಿ. ಆಮೇಲೆ ನ್ಯೂರಲ್ ಕನೆಕ್ಟಿವಿಟಿ ಅಂತಾರೆ. ಇದು ನ್ಯೂರಲ್ ಅಂದರೆ ನಮ್ಮ ಬ್ರೈನ್ ನ್ಯೂರಾನ್ಸ್, ನಮ್ಮ ಮಸ್ತಿಷ್ಕದಲ್ಲಿ ಏನು ನ್ಯೂರಾನ್ಸ್ ಅಂತ ಏನು ಸೆಲ್ಸ್ ಇದೆ, ಅದ್ರ ಕನೆಕ್ಟಿವಿಟಿ, ಅದ್ರ ಕನೆಕ್ಷನ್ ಇರುತ್ತಲ್ಲ, ಅದು ಚೆನ್ನಾಗಿ ಬೆಳೆದು ಸ್ಪೀಡ್ ಕ್ಯಾಲ್ಕುಲೇಷನ್ಗೆ ಹೆಲ್ಪ್ ಮಾಡ್ತದೆ. ಭಾಳ ವೇಗವಾಗಿ ಎಂಥದ್ದು ಗಣಿತ ಲೆಕ್ಕಾಚಾರ ಮತ್ತು ಕ್ಯಾಲ್ಕುಲೇಷನ್ ಇವುಗಳಿಗೆ ಸಹಾಯಕವಾಗುತ್ತದೆ. ಇದು ಒಂದು ಸೈಂಟಿಫಿಕ್ ರಿಸರ್ಚ್ ಮೇಲೆ ಈ ಮಾತನ್ನು ಹೇಳಲಾಗಿದೆ. ಇದು ವಿಶ್ವಾದ್ಯಂತ ಇದು ಹೇಳ್ತಾರೆ. ಅಂಥದ್ರಲ್ಲಿ ಇನ್ನೂ ಒಂದು ಇದರಲ್ಲಿ ವಿಶೇಷ ಲಾಭ ಅಂದರೆ ಶಿಸ್ತು ಬೆಳೆಯುತ್ತದೆ ಮಕ್ಕಳಲ್ಲಿ. ಡಿಸಿಪ್ಲಿನ್ ಏನಂತಾರೆ, ಶಿಸ್ತು ಯಾವ ರೀತಿ ವರ್ತನೆ ಮಾಡಬೇಕು, ಬಿಹೇವಿಯರ್ ಯಾವುದಿರಬೇಕು, ಇದು ಎಲ್ಲ ಟ್ರೈನಿಂಗ್ನಲ್ಲಿ ಹೇಳಲಾಗುತ್ತದೆ. ಒಟ್ಟಿನಲ್ಲಿ ಹೇಳಬೇಕಂದ್ರೆ ಸಂಪೂರ್ಣ ವ್ಯಕ್ತಿತ್ವದ ಅಭಿವೃದ್ಧಿ, over all development of personality ಇದು ಆಗ್ತದೆ ಅಂತ ನನಗೆ ವಿಶ್ ಇದು ವಿಶ್ವಾಸವಿದೆ ಮತ್ತು ಇದು ಸತ್ಯ ಕೂಡ. ತಮಗೆ ನಾನು ಶೇರ್ ಮಾಡ್ಕೊಳ್ತೀನಿ. ಇನ್ನೊಂದು ವಿಷಯ ಹಂಚ್ಕೊಳ್ಬೇಕಂದ್ರೆ, ಕೆಲವೊಂದು ದೇಶದಲ್ಲಿ ಅಡ್ವಾನ್ಸ್ಡ್ ಈ ಚೆಸ್ ಅನ್ನು ಒಂದು ಕರಿಕ್ಯುಲಮ್ ಅಂದರೆ ಒಂದು ಅಭ್ಯಾಸದ ಕಾರ್ಯ ಇದರಲ್ಲಿ ಮಡಗಿಕೊಂಡಿದ್ದಾರೆ. ಅಭ್ಯಾಸದ ಒಂದು ವಿಷಯವಾಗಿ ಸಿಲೆಬಸ್ಸಲ್ಲಿ ಇರುತ್ತೆ, ಇದು ಪಾಠ್ಯಕ್ರಮದಲ್ಲಿ ಇರುತ್ತೆ. ಯಾಕಂದರೆ ಅವರಿಗಿದು ಗೊತ್ತುಂಟು ಇದರ ಲಾಭಗಳೇನು ಅಂತ ಮಕ್ಕಳಿಗೆ ವಿಶೇಷವಾಗಿ. ತಮಗೆ ಇನ್ನೊಂದು ಮಾಹಿತಿ ಗೊತ್ತಿರುವಂಗೆ ಮತ್ತೆ ನಾನು ಪುನರಾವರ್ತಿಸ್ತೀನಿ.
ಈ ಚೆಸ್ ಇದ್ರ ಬೇಸ್ ಇದು ಎಲ್ಲಿಂದ ಶುರುವಾಯಿತು? ಇದು ಈ ಇಂಡಿಯಾ, ನಮ್ಮ ಭಾರತ ದೇಶದಲ್ಲಿ ಅದು ಹೆಮ್ಮೆ ಪಡುವಂಥ ವಿಷಯ. ಭಾರತ ದೇಶದಲ್ಲಿ ಇದು ಇದರ ಪ್ರಾರಂಭವಾಗಿದೆ. ಇದರ ಇದರ ಹೆಸರು ಕನ್ನಡದಲ್ಲಿ ಚದುರಂಗ ಅಂತಾರೆ. ಮತ್ತು ಕೆಲವೊಂದು ಕಡೆ ಮಹಾರಾಷ್ಟ್ರದಲ್ಲಿ ಮತ್ತು ಹಿಂದಿಯನ್ನು ಮಾತಾಡ್ತಾರೆ ಅವರು, ಬುದ್ಧಿಬಳ ಅಂತಾರೆ. ಪರ್ಟಿಕ್ಯುಲರ್ಲಿ ಮರ ಮಹಾರಾಷ್ಟ್ರದಲ್ಲಿ ಬುದ್ಧಿಬಳ ಅಂದರೆ ಬುದ್ಧಿಯ ಬಲ, ಬುದ್ಧಿಬಳ ಚದುರಂಗ ಅಂತಿದ್ರು ಹೆಸರಿದೆ. ಈ ಇಂಥ ಒಂದು ಇಂಥ ಒಂದು ಅಮೋಘವಾದ ಅದ್ಭುತವಾದ ಭಾರತ ದೇಶದ ಆವಿಷ್ಕಾರವಾದ ಈ ಆಟವನ್ನು ನಾವು ಬೀದರಲ್ಲಿ ಇದನ್ನು ಬೆಳೆಸಿ ಇದನ್ನು ಬೆಳೆಸಬೇಕು, ಇದನ್ನು ಪ್ರೋಗ್ರೆಸ್ ಮಾಡಬೇಕು ಅನ್ನೋ ಇಚ್ಛೆಯಿಂದ ಈ ನಮ್ಮ ಸಂಘದ ಅಧ್ಯಕ್ಷರು ಮತ್ತು ಗೌರವ ಅನ್ವಿತ ಮೆಂಬರ್ಸ್ ಇವರೆಲ್ಲ ಮುಂದೆ ಬಂದಿದ್ದಾರೆ. ಇವರಿಗೆ ಶ್ರೇಯ ಹೋಗ್ತದೆ. ಇವರಿಗೂ ನಾನು ಅನೇಕ ಅನೇಕ ಅಭಿನಂದನೆ ಕೊಡ್ತೀನಿ ಇದು ಮಾಡಿದ್ದಕ್ಕೆ. ಇಂಥದ್ದೊಂದು ವಿಚಾರ ಮತ್ತು ಯೋಚನೆ ಮುಂದೆ ಒಲಿಸ್ತಾ ಇದ್ದಾರೆ. ಇದಕ್ಕಾಗಿ ಎಲ್ರಿಗೂ ಅಭಿನಂದನಿಸ್ತಾ ನಿಮಗೆಲ್ಲರಿಗೂ ಪುನಃ ಧನ್ಯವಾದ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ನಮಸ್ಕಾರ. ಮೊದಲನೇದಾಗಿ ಚೆಸ್ ಆಡೋರಿಗೆ ಯಾವ ಟ್ರೈನಿಂಗ್ ನಾವು ಕೊಡ್ತೀವಿ ಅಥವಾ ಟ್ರೈನಿಂಗ್ ಯಾರು ಹೋಗ್ತಾರೋ ಎಲ್ಲಕ್ಕಿಂತ ಮುಂಚಿತವಾಗಿ ಅವರಿಗೆ ಡಿಸಿಪ್ಲಿನ್ ಹೇಳ್ತಾರೆ. ಬಿಹೇವಿಯರ್ ಹೆಂಗೆ ಮಾಡಬೇಕು ಒಂದು ಡಿಸಿಪ್ಲಿನ್ ಅಂದರೆ ಟೈಮ್ ಮೇಂಟೈನ್ ಮಾಡೋದು, ಸಮಯಕ್ಕೆ ಫುಲ್ ವ್ಯಾಲ್ಯೂ ಕೊಟ್ಟು ಆ ಟೈಮ್ನಲ್ಲಿ ಹೋಗ್ಬೇಕು. ಹತ್ತು ಗಂಟೆ ಅಂದರೆ ಸರ್ ಐದು ನಿಮಿಷದ ನಂತರ ವಾಕ್ ಓವರ್ ಮಾಡಿ ಅವರಿಗೆ ಸ್ಪರ್ಧೆಯಲ್ಲಿ ಅವಕಾಶ ಕೊಡಲ್ಲ. ಇದು ಒಂದು. ಇದರಲ್ಲಿ ಬಹಳಷ್ಟಿದೆ, ನಾನು ಒಂದು ಎರಡು ಮೂರು ನಾಲ್ಕು ವಿಷಯ ಹೇಳ್ತೀನಿ ಅಷ್ಟೇ. ಎರಡನೇದಾಗಿ ಗೆದ್ದಿ ಗೆಲ್ಲಲಿ ಸೋಲಲಿ ಮುಂದೆ ಒಂದು ಪ್ರತಿಸ್ಪರ್ಧೆ ಇರ್ತಾನಲ್ಲ, ಗೆದ್ರೆ ಒಂದು ಬೇರೆ ಆಟದಲ್ಲಿ ಹಿಂಗೆ ಕೈಯೆಲ್ಲ ಹಿಂಗೆ ಮಾಡಿ ಅಂತೆಲ್ಲ ಕೂಗ ಕೂಗು ಹಾಕ್ತಾರಲ್ಲ, ಕೇಕೆ ಕೂಗು ಅಂಥದ್ದು ಅಲೌಡ್ ಇಲ್ಲ, ಅದು ಮಾಡಬಾರ್ದು. ಅವನು ಶಾಂತವಾಗಿರ್ಬೇಕು. ಆಮೇಲೆ ಸೋತ್ರೆ ಹಿಂಗೆ ಟೇಬಲ್ ಕೂಟಿ ಒಂದು ಫ್ರಸ್ಟ್ರೇಷನ್ ಅಥವಾ ಒಂದು ವಿಷಾದ ವ್ಯಕ್ತಪಡಿಸೋದು, ಅದಕ್ಕೂ ಅವಕಾಶ ಇಲ್ಲ. ಅಂದರೆ ಸಂಯಮ ಇರಬೇಕು, ಸ್ಥಿತಿ ಪ್ರಜ್ಞತೆ ಅಂತಾರಲ್ಲ ಒಂದು, ಅದು ಭಾಳ ದೊಡ್ಡ ವಿಷಯ ಆಯಿತು. ಇವೆರಡಾಯ್ತು, ಶಿಸ್ತು ಮತ್ತು ಎಮೋಷನ್ ಮೇಲೆ ಕಂಟ್ರೋಲ್ ಇಡೋದು, ಟೈಮ್ ಮೇಂಟೈನ್ ಮಾಡೋದು, ಈ ಮೂರು ಆಯ್ತು, ಈ ಮೂರು ವಿಷಯಗಳಾದವು. ಆಮೇಲೆ ಇಂಟರ್ಆಕ್ಟಿವಿಟಿ, ಅದಾದಮೇಲೆ ಎಲ್ಲರ ಜೊತೆ ಒಂದು ಚರ್ಚೆ ಮಾಡ್ತಾನೆ, ನಾನು ಯಾವ ರೀತಿ ಇಂಪ್ರೂವ್ ಮಾಡಬೇಕು ಅಂತ. ಅದು ಸಹಕಾರ ಭಾವನೆ, ಅದು ಇಂಟರ್ಆಕ್ಟಿವಿಟಿ ಅಂತಾರೆ. ಈ ನಾಲ್ಕು ವಿಷಯಗಳನ್ನು ತಗೊಂಡು ನಾವು ಖಚಿತವಾಗಿ ಹೇಳ್ಬೋದು, ಅದರಿಂದ ಒಂದು overall development of personality ಅಥವಾ ವ್ಯಕ್ತಿತ್ವದ ವಿಕಾಸ ಆಗುತ್ತದೆ ಅಂತ ಹೇಳ್ಬೋದು. ಇನ್ನೂ ಭಾಳಷ್ಟಿದೆ, ಬಟ್ ಅದಕ್ಕೆ ಸಮಯ ಅವಕಾಶ ಇಲ್ಲ ಇಲ್ಲಿ ನಮಗೆ.
ಟೂರ್ನಮೆಂಟ್ ಆರ್ಗನೈಸ್ ಮಾಡೋರು ಯಾರಂತಂದ್ರೆ ಬೀದರ್ ಚೆಸ್ ಅಸೋಸಿಯೇಷನ್ ಮತ್ತು ಆ, ರಾಮಕೃಷ್ಣ ವಿವೇಕಾನಂದ ಆಶ್ರಮ. ಟೂರ್ನಮೆಂಟ್ ಬಂದ್ಬಿಟ್ಟು ಮೂವತ್ತು ನವೆಂಬರ್ ಮತ್ತು ಡಿಸೆಂಬರ್ ಫಸ್ಟ್ ರಾಮಕೃಷ್ಣ ವಿವೇಕಾನಂದ ಆಶ್ರಮಲ್ಲಿ ಮಾಡ್ತಾ ಇದ್ದೀವಿ. ಅದರಲ್ಲಿ ನಾವು ಮೂರ್ನಾಲ್ಕು ದಿವಸದಿಂದ ಬೀದರ್ ಸ್ಕೂಲ್ಸಲ್ಲಿ ಎಲ್ಲ ಸ್ಕೂಲ್ ಅಪ್ರೋಚ್ ಆಗಿ ನಾವು ಆ, ತಿಳ್ ಆ, ಅಲ್ಲಿಂದ ಅಡ್ಮಿನಿಸ್ಟ್ರೇಷನ್ ಆಗಲಿ, ಫಿಸಿಕಲ್ ಟೀಚರ್ಸ್ ಆಗಲಿ, ಅವ್ರಿಗೆ ಅಪ್ರೋಚ್ ಆಗಿ ಆ, ಹೇಳ್ತಾ ಇದ್ದೀವಿ. ಆ, ಇದಕ್ಕೆ two hundred rupees registration fees ಇಟ್ಟಿವಿ. ಈ ರಿಜಿಸ್ಟ್ರೇಷನ್ ಫೀಸಲ್ಲಿ ನಾವು ಆ, ಎರಡು ದಿವಸ ಮಕ್ಕಳಿಗೆ, ಯಾಕಂದ್ರೆ ಮುನ್ ಬೆಳಗ್ಗೆ ಶನಿವಾರ ದಿವಸ ಒಂಬತ್ತು ಗಂಟೆಗೆ ಸ್ಟಾರ್ಟ್ ಆಗುತ್ತೆ, ಸಾಯಂಕಾಲವರೆಗೆ ಇರುತ್ತೆ. ಮಧ್ಯಾಹ್ನ ಲಂಚ್ ನಾವು ಕೊಡ್ತಾ ಇದೀವಿ. ಸೇಮ್ ಅದೇ ರೀತಿ ಒಂದು ಫಸ್ಟ್ ಡಿಸೆಂಬರಿಗೆ ಕೂಡ ಅದೇ ಥರ ಆ, ಬೆಳಗ್ಗೆ ಆ, ಕಾರ್ಯಕ್ರಮ ಆ, ಆಟ ಸ್- ಸ್ಪರ್ಧೆಗಳು ಸ್ಟಾರ್ಟ್ ಆಗುತ್ತೆ ಒಂಬತ್ತು ಗಂಟೆಗೆ, ಮಧ್ಯಾಹ್ನ ಎರಡು ಗಂಟೆವರೆಗೆ ನಡೀತೆ. ಆಮೇಲೆ ಫೈನಲ್ ಆಗಿ ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಬಂದ್ಬಿಟ್ಟು ನಾಲ್ಕು ಗಂಟೆಗಿದೆ. ಇದರಲ್ಲಿ ನಾವು ಅಂಡರ್ ಸೆವೆಂಟೀನ್ ಅಂತ ರಿಸ್ಟ್ರಿಕ್ಷನ್ ಮಾಡಿದ್ವಿ. ಅಂಡರ್ ಸೆವೆಂಟೀನ್ ಅಂದ್ರೆ ತ್ರೀ ಇಯರ್, ಮೂರು ವರ್ಷ ಮಕ್ಕಳು ಇರ್ಬೋದು, ಐದು ವರ್ಷ ಇರ್ಬೋದು, ಎ- ಎಲ್ಲರೂ ಕೂಡ ಭಾಗವಹಿಸ್ಬೋದು. ಆಮೇಲೆ ನಮಗೆ ಎಂಟ್ರೀಸ್ ಇಲ್ಲಿವರೆಗೆ ಫಿಫ್ಟಿ ಪ್ಲಸ್ ಎಂಟ್ರೀಸ್ ಪಾಸ್ ಆಗಿದೆ. ಟ್ವೆಂಟಿ ಏಟ್ ನವೆಂಬರ್ವರೆಗೆ ನಾವು ಆ, ಇದು ಮಾಡಿದ್ವಿ last date of entry. One fifty ಅಷ್ಟೇ ಪಾರ್ಟಿಸಿಪೆಂಟ್ಸ್ ನಾವು ರೆಸ್ಟ್ರಿಕ್ಷನ್ ಮಾಡ್ತೇವೆ. ಯಾಕಂದ್ರೆ ನಮಗೆ ಏನು ಅಲ್ಲ ಆಯೋಜಿಸ್ತಾ ಇದೀವಲ್ಲ, ಅದು ಹಾಲ್ ಸ್ವಲ್ಪ ಅಕೊಮಡೇಷನ್ ಅಷ್ಟು, ಚೆಸ್ ಬೋರ್ಡ್ಸು ಅಷ್ಟೆಲ್ಲ ಅಕೊಮಡೇಟ್ ಆಗಲ್ಲ. ಅದಕ್ಕೆ ಒನ್ ಫಿಫ್ಟಿ ರೆಸ್ಟ್ರಿಕ್ಷನ್ ಮಾಡಿದ್ವಿ. ನಮ್ಗೆ ಪೂರ್ಣ ವಿಶ್ವಾಸ ಇದೆ, ನಾವು ಒನ್ ಫಿಫ್ಟಿ ಎಂಟ್ರೀಸ್ ನಾವು ಬರಲೇ ಬರುತ್ತೆ. ಅಂದ್ರೆ ನಮ್ಮ ಪತ್ರಿಕಾ ಮಾಧ್ಯಮಗಳು ಹೇಳ್ತೀವಿ, ಇದು ನೀವು ಒಳ್ಳೆ ಕವರೇಜ್ ಕೊಟ್ಬಿಟ್ರೆ ಇದು ನಾವು ಆ, ಇವತ್ತು ರಿಲೀಸ್ ಕೂಡ ಮಾಡ್ತಾ ಇದೀವಿ. ಸ್ವಲ್ಪ ಪತ್ರಿಕಾ ಮಾಧ್ಯಮದಿಂದ ಎಲ್ಲ ಕಡೆ ಸುದ್ದಿ ಹರಡಿಸ್ಲಿ. ಸೊ ಇದರಲ್ಲೆಲ್ಲ ಡೀಟೇಲ್ಸ್ ಲೋಕಲ್ ಸಿಟಿ ಬಿಟ್ಟು ಹುಮನಾಬಾದು, ಗುಲ್ಬರ್ಗ ಕೂಡ ಅಲ್ಲಿಂದ ಕೂಡ ಎಂಟ್ರೀಸ್ ಬರ್ತಾ ಇದೆ ನಮ್ಮ ಹತ್ರ. ಆ, ಆ, ಇದು ಇನ್ನೊಂದೇನಂತಂದ್ರೆ ಆ, ಆಯೋಜಿಸ್ಬೇಕಂದ್ರೆ ಯೋಚನೆ ಯಾವ ತರ ಬಂತಂದ್ರೆ, ತಮಗೆಲ್ಲರೂ ಸ್ವಲ್ಪ ಗೊತ್ತಿದ್ರು, ಬಹಳ ಜ- ಆ, ಸುದ್ದಿ ಆಗಿತ್ತು. ಮೇ ಎರಡ್ ಸಾವಿರ ಇಪ್ಪತ್ತ್ ಮೂರರಲ್ಲಿ ನಾನು ನಿತಿನ್ ಕರ್ಪೂರ್, ರೋಟರಿ ಕ್ಲಬ್ ನ್ಯೂ ಸೆಂಚುರಿ ಅಧ್ಯಕ್ಷ ಆಗಿದ್ದೆ. ಆ ಸಮಯದಲ್ಲಿ ಒಂದು I M A ಹಾಲಲ್ಲಿ ಟೂರ್ನಮೆಂಟ್ ಕಂಡಕ್ಟ್ ಮಾಡಿದ್ವಿ. ಅದರಲ್ಲಿ ನಮಗೆ ಒಳ್ಳೆ ರೆಸ್ಪಾನ್ಸ್ ಇತ್ತು. ನೂರ ಹನ್ನೊಂದು ಮಕ್ಕಳು ಪಾರ್ಟಿಸಿಪೇಟ್ ಮಾಡಿದ್ರು. ಅದರಲ್ಲಿ ಆ ಸಮಯದಲ್ಲಿ ನಮ್ದು ಬಹಳ ಜನ ಅಂದ್ರೆ ಆ, ನಮ್ದು ಡೆಪ್ಟಿ ಕಮಿಷನರ್ ಆದಂತ ಆ, ಗೋವಿಂದ ರೆಡ್ಡಿ ಅವರು ಕೂಡ ನಮ್ದು ಆ ಕಾರ್ಯಕ್ರಮದ ಬಂದಿದ್ರು.
ಗೋವಿಂದ ರೆಡ್ಡಿ.
ಅಂಡ್ ಅವಳು ಸ್ವತಃ ಅವ್ರ ಮಕ್- ಮಗಳು ಕೂಡ ಆಡಿದ್ರು ಆ ಟೂರ್ನಮೆಂಟ್ ಅಲ್ಲಿ. ಆ ತರ ಏರ್ಫೋರ್ಸ್ ಸ್ಕೂಲ್ ಆಗಿದ್ರು, ಸೆಂಟ್ರಲ್ ಸ್ಕೂಲ್ ಆಗಿರ್ಬೋದು, ಗುರುನಾನಕ್ ಸ್ಕೂಲ್ ಆಗಿರ್ಬೋದು, ಜ್ಞಾನಸುಧಾ ಆಗಿರ್ಬೋದು, ಗ್ಲೋಬಲ್ ಸೈನಿಕ್ ಅಕಾಡೆಮಿ, ಈ ತರ ಎಲ್ಲಾ ಸ್ಕೂಲ್ ಮಕ್ಕಳು ಅದರಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ರು.
ಬೌದ್ಧರ ಹಕ್ಕಿಗಾಗಿ ಹಾಗೂ ಬಿಟಿ ಕಾಯ್ದೆ ಹತ್ತೊಂಬತ್ತು ನೂರ ನಲವತ್ತೊಂಬತ್ತು ರದ್ದುಗೊಳಿಸಿ ಬುದ್ಧಗಯಾದ ಮಹಾಬೋಧಿ ಮಹಾವಿಹಾರದ ಆಡಳಿತ ಸಂಪೂರ್ಣವಾಗಿ ಬೌದ್ಧರಿಗೆ ನೀಡಲು ದೇಶಾದ್ಯಂತ ಆಲ್ ಇಂಡಿಯಾ ಬುದ್ಧಿಸ್ಟ್ ಫೋರಂ ಮುಖಾಂತರ ಪ್ರತಿಭಟನೆ ಹಮ್ಮಿಕೊಂಡ ನಿಮಿತ್ತ ನಾಡಿನ ಗಡಿ ಜಿಲ್ಲೆ ಬೀದರ್ನಲ್ಲೂ ಬೃಹತ್ ಪ್ರತಿಭಟನೆ ಹಮ್ಮಿಕೊಳ್ಳಲಾಯಿತು. ಬೀದರ್ ಬುದ್ಧಿಸ್ಟ್ ವಿಹಾರದ ಸಂಸ್ಥಾಪಕರಾದ ಪೂಜ್ಯ ಭಂತೆ ಧಮ್ಮಾನಂದ ಮಹತರೋ, ಅಧ್ಯಕ್ಷ ಪೂಜ್ಯ ಭಂತೆ ಜ್ಞಾನಸಾಗರ್, ಕಾರ್ಯದರ್ಶಿ ಪೂಜ್ಯ ಭಂತೆ ಸಂಘರಖಿತ್, ಭಂತೆ ಧರ್ಮಪಾಲ್ ರೇಕುಳಗಿ ಮೌಂಟ್, ಭಂತೆ ನೇಪಾಲ್ ಭಾಲ್ಕಿ ಹಾಗೂ ಬಿಕ್ಕು ಸಂಘ ಹಾಗೂ ವಿವಿಧ ಬೌದ್ಧ ಸಂಘಟನೆಗಳು, ದಲಿತ ಸಂಘಟನೆಗಳ ಮತ್ತು ಸಂವಿಧಾನ ಸಂರಕ್ಷಣಾ ಸಮಿತಿಯ ನೇತೃತ್ವದಲ್ಲಿ ಬೃಹತ್ ಪ್ರತಿಭಟನೆ ಜರುಗಿತು. ಸಂವಿಧಾನ ಅಂಗೀಕಾರ ದಿನಾಚರಣೆ ಇರುವ ಪ್ರಯುಕ್ತ ಈ ಪ್ರತಿಭಟನೆ ಮಹತ್ವ ಪಡೆದಿದ್ದು, ದೇಶಾದ್ಯಂತ ಎಲ್ಲ ಜಿಲ್ಲೆಯಲ್ಲಿ ಹಮ್ಮಿಕೊಳ್ಳಲಾಗಿದೆ. ಬೀದರ್ ಜಿಲ್ಲೆಯಲ್ಲಿ ಈ ಮನವಿ ಪತ್ರವನ್ನು ರಾಜ್ಯದ ಮುಖ್ಯಮಂತ್ರಿಗಳು, ಪ್ರಧಾನಮಂತ್ರಿ ಹಾಗೂ ರಾಷ್ಟ್ರಪತಿಗಳು ಅಲ್ಲದೆ ವಿಶೇಷವಾಗಿ ಬುದ್ಧಗಯಾ ಬಿಹಾರದಲ್ಲಿರುವ ಕಾರಣ ಅಲ್ಲಿಯ ರಾಜ್ಯಪಾಲರು, ಮುಖ್ಯಮಂತ್ರಿಗಳು ಹಾಗೂ ರಾಷ್ಟ್ರೀಯ ಅಲ್ಪಸಂಖ್ಯಾತರ ಆಯೋಗದ ಅಧ್ಯಕ್ಷರಿಗೂ ಸಹ ಮನವಿ ಪತ್ರ ಸಲ್ಲಿಸಲಾಯಿತು.
ಭಾರತೀಯ ಸಂವಿಧಾನಕ್ಕೆ, ಭಾರತೀಯ ಸಂವಿಧಾನಕ್ಕೆ.
पचहत्तरवें संविधान दिवस के मौके पर बीदर में बुद्धिस्ट महासभा की तरफ से और D S S D S S की तरफ से और संविधान संरक्षण समिति की तरफ से जो प्रतिभटने निकाला गया और डिप्टी कमिश्नर को मेमोरेंडम दिया गया, मैं उसकी अपने तरफ से इंडिविजुअली और संविधान संरक्षण समिति की तरफ से उसकी पूरी तायीद करता हूं। और मैं ये डिमांड करता हूं कि बी टी एक्ट उन्नीस सौ उनचास को रद्द किया जाए। बी टी एक्ट उन्नीस सौ उनचास असंवैधानिक है, वो सोशल जस्टिस के ख़िलाफ़ है, वो ह्यूमन कॉमन सेंस को अपील करने वाला नहीं है। हमारे देश के संविधान के आर्टिकल पच्चीस छब्बीस के तहत तमाम धर्म के मानने वाले अपने अपने धर्म स्थल का मैनेजमेंट खुद को करने का हक है, उसमें पूजा प्रार्थना करने का उनको पूरा हक है, ये हमारा संविधान कहता है। मगर इनका जो एक्ट उन्नीस सौ उनचास का एक्ट है, बी टी एक्ट है, वो संविधान के अगेंस्ट है, सोशल जस्टिस के अगेंस्ट है और कॉमन सेंस के अगेंस्ट है। ये जो समाज के, जो धर्म के लोगों का पवित्र स्थल होता है, धार्मिक स्थल होता है, उसका मैनेजमेंट, उसका उसमें पूजा प्रार्थना वो समाज के लोग ही करना पड़ता है, उसका मैनेजमेंट वो समाज के लोग करना पड़ता है। उसमें दूसरे समाज के लोग इंटरफेयर कर कर उनकी आस्था के साथ खिलवाड़ करना ये खिलाफ है, ये बिल्कुल गलत है। हम इसका हम खंडन करते हैं और हम आग्रह करते हैं देश के प्रधानमंत्री से कि ये इस एक्ट को फौरन रद्द करे और, और सोशल जस्टिस को भी बहाल करे, यहाँ पे संविधान को बहाल करे, संविधान की जो हमारे हक है उसको बहाल करे और किसी के भी धार्मिक स्थल में इंटरफेयर करने की जो जो कोशिश है, ये संविधान के खिलाफ है, देश के एकता और अखंडता के लिए खतरा है। ये एक तरफ तो एक है तो सेफ है का नारा लगाकर पॉलिटिकल लाभ लेते हैं और दूसरी तरफ हमारे लोगों में नफरत पैदा करके बांट करके राजनीति करते हैं। इनका ये दोहरा चेहरा बेनकाब होना चाहिए और इन देश में इनकी जो कोशिश है, अब ये हमारा वक्फ अमेंडमेंट बिल जो लाए हैं उसमें भी हमारे धार्मिक स्थल में दूसरे समाज के लोगों को इंडक्ट करना, एक दो चार मेंबर को डालने की कोशिश कर रहे हैं, हम उसको कभी मानने वाले नहीं हैं।
ಯಾರದೋ ಆಸ್ತಿ ಕಬಳಿಸುವುದರಲ್ಲಿ ನಮ್ಮ ಆಸ್ತಿಯನ್ನೇ ಮಧ್ಯದಲ್ಲಿ ವಕ್ಫ್ ಅಂತ ಮಾಡಿದ್ದಾರೆ, ಅದನ್ನು ಕೈ ಬಿಡಬೇಕು ಎಂದು ಮಾಜಿ ಸಚಿವ ಬಂಡೆಪ್ಪ ಕಾಶೆಂಪೂರ್ ಒತ್ತಾಯಿಸಿದರು. ನಗರದ ಗಣೇಶ್ ಮೈದಾನದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿ, ಕಾಂಗ್ರೆಸ್ ಸರ್ಕಾರ ಐದು ಗ್ಯಾರಂಟಿ ತಂದಿದ್ದಾರೆ, ಇದು ಈ ರೀತಿ ಅಲ್ಲ, ನಮಗೆ ನ್ಯಾಯ ಕೊಡಿಸುತ್ತಾರೆ ಅಂತ ನಮ್ಮ ಹೆಣ್ಣು ಮಕ್ಕಳು ಕಾದು ಕುಳಿತಿದ್ದಾರೆ. ರೈತರ ಬಡವರ ಪರವಾಗಿ ಸಮಿತಿ ಒಳ್ಳೆಯ ನಿರ್ಧಾರ ತೆಗೆದುಕೊಂಡಿದ್ದಾರೆ. ಕೇಂದ್ರದಲ್ಲಿ ಬಿಜೆಪಿ ನೇತೃತ್ವದ ಎನ್ಡಿಎ ಸರ್ಕಾರವಿದೆ. ಪ್ರಧಾನಿ ಮೋದಿ ಅವರು ಸಹ ನ್ಯಾಯ ದೊರಕಿಸಿಕೊಡುವುದಾಗಿ ಎಂದು ಭರವಸೆ ನೀಡಿದ್ದಾರೆ ಎಂದರು. ರಾಜ್ಯದಲ್ಲಿರುವ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರದಲ್ಲಿ ಮಂತ್ರಿ ಒಂದು ಹೇಳುತ್ತಾರೆ, ಮುಖ್ಯಮಂತ್ರಿ ಅದೇ ವಿಷಯಕ್ಕೆ ಕುರಿತು ಮತ್ತೊಂದು ಹೇಳಿಕೆ ನೀಡುತ್ತಾರೆ ಎಂದು ಸರ್ಕಾರದ ವಿರುದ್ಧ ವಾಗ್ದಾಳಿ ನಡೆಸಿದ ಅವರು, ಹೋರಾಟಕ್ಕೆ ನಮ್ಮ ಬೆಂಬಲವಿದ್ದು ಎಲ್ಲಿಯವರೆಗೆ ನ್ಯಾಯ ಸಿಗೋದಿಲ್ಲ ಅಲ್ಲಿಯವರೆಗೂ ಹೋರಾಟ ಮಾಡೋಣ ಎಂದು ನಿಯೋಗಕ್ಕೆ ಶಕ್ತಿ ತುಂಬಿದರು. ಕಾರ್ಯಕ್ರಮದಲ್ಲಿ ಜಿಲ್ಲೆಯ ಮೂಲೆ ಮೂಲೆಯಿಂದ ರೈತರು, ಮಹಿಳೆಯರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದರು.
ಮಾಡ್ಕೋತ ಎಲ್ಲಾ ರೀತಿಯಿಂದ ಬಂದು ಈಗ ಮಧ್ಯದಲ್ಲೇ ಇದು ವಕ್ಫ್ ಅಂತೇಳಿ ಹೊಂಟದ, ಅಂತದಕ್ಕೆ ತೆಗ್ದಾಕ್ರಿಯಪ್ಪ ಶಿವ ಎಂಬ ನಿಟ್ಟಿನಲ್ಲಿ ಇದು ಎಲ್ಲ ಹೊಂಟಿದೀವಿ. ಮಧ್ಯದಲ್ಲೇ ಈಗ ಹೇಳಿದ್ರಲ್ಲ ಈಶ್ವರ್ ಸಿಂಗ್ ಮಾತಾಡಾಕ ಯಾರ್ಯಾರು ಬಂದು ಏನೇನ್ ಮಾಡಿದಾರ ಅಂತ ಹೇಳಿ. ಇವತ್ತು ಬರೀ ಯಾವ್ದೋ ಒಂದು ಒಂದು ಜಾತಿದು ಜಮೀನಲ್ಲ, ಇವತ್ತು ಯಾವ್ದೋ ಒಂದು ಮುಸ್ಲಿಂ ವಿರುದ್ಧವಾಗಿ ಅಲ್ಲ, ಅವ್ರದೇ ಜಮೀನುಗಳು ಹೋಗ್ಯಾವ ಬೀದರ್ನಾಗ ಎಷ್ಟೋ ಅಣ್ಣ. ಮುಸಲ್ಮಾನ್ ನನ್ನ ಹತ್ರ ಎಷ್ಟೋ ಜನ ಬರ್ತಾರ ನಮ್ ಕಾನ್ಸ್ಟಿಟ್ಯೂನ್ಸಿದು, ಈ ವಕ್ಫ್ನಿಂದ ಬಿಡಿಸ್ಕೊಡ್ರಿ ಅಂತೇಳಿ. ಇವತ್ತು ನೋಡ್ರಿ ನಮ್ಮ ಹಳ್ಳಿಗಳು ಚಟ್ನಳ್ಳಿ, ಧರ್ಮಪುರ ನೂರಾರು ಎಕರೆ ಜಮೀನು. ಅಂದ್ರೆ ಇವ್ರು ಹೇಳ್ದಂಗ ಈ ಗುಡ್ಡದಿಂದ ಈ ಗುಡ್ಡ ಬರ್ಕೊಂಡ್ರೆ ಮುಗ್ದೋಯ್ತು, ಅದಕ್ಕೇನ್ ಕಾನೂನು ಬೇಡವಾ? ಇಂಥ ಒಂದ್ ಸಂದರ್ಭದಲ್ಲಿ ಇವತ್ತ ದೇಶ ಇವತ್ತು ನಡೀತಾ ಇದ್ದೇನೆ ನಮ್ಮ ಅನ್ನದಾತರ ಮೇಲೆ. ಎಪ್ಪತ್ತು ಪರ್ಸೆಂಟ್ ಯಾರ ಇದ್ರೆ ಅದು ರೈತರು. ಈ ಕಾಂಗ್ರೆಸ್ ಸರ್ಕಾರ ಬಿಡಿ, ಇವ್ರಿಗೆ ಯಾರ ರೈತರು ಕಾಣಿಸಲ್ಲ. ಅವೇನ್ ಗ್ಯಾರಂಟಿಗಳು ಐದವ, ಅದ್ರಾಗ ರೈತರ ಗ್ಯಾರಂಟಿ ಯಾವ್ದಿದೆ? ಯಾವುದು ಇಲ್ಲ. ಹಂಗಾಗಿ ಇವತ್ತು ರೈತರದ ಜಮೀನು ಪಾಪ ಬಡವರು ಅಲ್ಲಿ ನೋಡ್ರಿ, ಹೆಣ್ಮಕ್ಳು ಹೆಣ್ಮಕ್ಳು ಎಲ್ಲ ಅವ್ರಿಗೇನ್ ದುಡ್ಡು ಕರ್ಸಿ ಕೂಡ್ಸಿನಂತವ್ರಲ್ಲ, ತಮ್ಮ ತಕ್ಲೀಫ್ ಹೇಳ್ಕೊಂಡು ಸರ್ಕಾರ ವತಿಯಿಂದ ಈ ಸಮಿತಿ ಹೇಳಿ ಇವ್ರು ಏನಾರ ಒಂದ್ ನಮಗೆ ನ್ಯಾಯ ಕೊಡಿಸ್ತಾರ ಎಂಬ ನಿಟ್ಟಿನಲ್ಲಿ ಇಲ್ಲಿ ಬಂದ್ ಕುಂತಾರ ತಾಯಂದ್ರು. ಇಂಥ ಒಂದು ಸಂದರ್ಭದಲ್ಲಿ ಇವತ್ತು ಕೇಂದ್ರ ಸರ್ಕಾರನಲ್ಲಿ ಇದಕ್ಕೆ ಬಹಳಷ್ಟು ಮುತುವರ್ಜಿ ವಹಿಸ್ಲತ್ತಾರ. ಅಲ್ಲೇ ಹೋಗ್ಬೇಕಾಗಿತ್ತು ನನಗೆ, ಬಟ್ ನಾವು ಎಲೆಕ್ಷನ್ ಆದ್ರೆ ಇದ್ರೆ ಬಿಸಿ ಇದ್ದೆವು. ಆದ್ರೂ ಇವತ್ತೊಂದು ಒಳ್ಳೆ ಸಬ್ಜೆಕ್ಟ್ ತಗೊಂಡಿರಿ ನೀವು ಸಮಿತಿದವರು, ರೈತರ ಪರವಾಗಿ, ಬಡವರ ಪರವಾಗಿ. ಇದರಲ್ಲಿ ಯಾರೋ ಒಂದು ಸಮುದಾಯ ಅಲ್ಲ, ಇವತ್ತು ಎಲ್ಲ ಸಮುದಾಯದವರು ಇದಾರಣ್ಣ. ಮತ್ತು ವಿಶೇಷವಾಗಿ.